ಈತ ಡ್ರೋನ್ ಪ್ರತಾಪ್ ಕಣ್ಣೀರಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಯಾಕೆಂದರೆ ಪ್ರತಾಪ್ ಹಾಕಿದಂಥ ಸ್ಟ್ರಾಟಜಿ ಗೇಮ್ಗೆ ಈಗ ಡ್ರೋನ್ ಪ್ರತಾಪ್ ಬಲಿಯಾಗಿ ಹೋದ. ಕಾರ್ತಿಕ್ ಆತನನ್ನು ಆಟದಿಂದ ಹೊರಗೆ ಹಾಕ್ತಾನೆ. ಆಟದಿಂದ ಹೊರಗೆ ಅಂದರೆ ಫಿನಾಲೆ ಟಿಕೆಟಿಂದ ಆತನನ್ನು ಹೊರಗೆ ಹಾಕಿದ್ದಾನೆ. ಇದನ್ನು ನೋಡಿದಂಥ ವಿನಯ್ ಫುಲ್ ಶಾಕ್ ಆಗಿ ಖುಷಿಯಾಗಿ ಕೂಡ ಹೋಗ್ತಾನೆ. ಯಾಕೆ ಗೊತ್ತಾ? ವಿನಯ್ ಹಾಕಿದ್ದ ಸ್ಟ್ರಾಟಜಿ ಗೇಮೇ ಇದು. ಹೌದು, ಈತ ಪ್ರತಾಪ್ ಕಾರ್ತಿಕ್ಗೆ ಹೇಳ್ಕೊಡ್ತಾನೆ, ಯಾವುದೇ ಕಾರಣಕ್ಕೂ ನೀನು ಗೆದ್ದರೆ ಮಾತ್ರ ಪ್ರತಾಪ್ ಮಾತ್ರ ಹೊರಗೆ ಹಾಕು, ಬೇರೆ ಯಾರನ್ನೂ ಕೂಡ ನೀನು ಟಾರ್ಗೆಟ್ ಮಾಡಬೇಡ, ಅವನೇ ನಮಗೆ ದೊಡ್ಡ ಟಾರ್ಗೆಟ್ ಅಂತ ಕೂಡ ಹೇಳ್ತಾನೆ. ಅದರಂತೆ ಅವನು ಹೇಳಿದ ರೀತಿಯಲ್ಲಿ ಅವನ ಇನ್ಫ್ಲುಯೆನ್ಸ್ಗೆ ಕೂಡ ಕಾರ್ತಿಕ್ ಒಮ್ಮತದಿಂದ ಈಗ ಮಾಡಿದ್ದಾನೆ ಈ ಕೆಲಸವನ್ನು ಅಂತಲೇ ಹೇಳ್ಬೋದು. ಈಗ ಫಿನಾಲೆ ಟಿಕೆಟಿಂದ ಔಟ್ ಆಗಿದ್ದಾನೆ ಪ್ರತಾಪ್. ಮತ್ತೆ ಈಗ ಮುಂದಿನ ವಾರಕ್ಕೆ ಈಗ ಡೇಂಜರ್ ಝೋನ್ಗೆ ಬಂದಿದ್ದಾನೆ. ಅಂದರೆ ನಾಮಿನೇಷನ್ಗೆ ಬಂದೇ ಬರ್ತಾನೆ ಪ್ರತಾಪ್ ಅಂತ ಹೇಳ್ಬೋದು. ಹೌದು, ಹಾಗಾದರೆ ವಿನಯ್ ಹಾಕಿದ ಸ್ಟ್ರಾಟಜಿ ಗೇಮಿಗೆ ಈಗ ಪ್ರತಾಪ್ ಕೂಡ ಈಗ ಬಲಿಯಾಗಿ ಹೋಗಿದ್ದಾನೆ. ಹಾಗಾದರೆ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಸೆಕ್ಷನ್ ತಿಳಿಸಿ. ನಿಮ್ಮ ಪ್ರಕಾರ ಡ್ರೋನ್ ಪ್ರತಾಪ್ ಫೈನಲ್ಸ್ಗೆ ಟಿಕೆಟ್ ಸಿಕ್ಕಿಲ್ಲ ಅಂದರೂ ಅವ್ನು ಆಟ ಆಡ್ಕೊಂಡೇ ಬಂದು ಗೆದ್ದೆ ಬರ್ತಾನ, ಅಥವಾ ಗೆದ್ದೇ ಗೆಲ್ತಾನ, ಅಥವಾ ಮುಂದಿನ ವಾರನೇ ನಾಮಿನೇಷನಿಂದ ಬಲಿಯಾಗಿ ಹೊರ ಬೀಳ್ತಾನೆ ಎಂಬುದನ್ನು ಕೂಡ ಕಮೆಂಟ್ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ಕೂಡ ಪ್ರತಾಪ್ನ ಸಪೋರ್ಟ್ ಮಾಡೋದಾದರೆ ಖಂಡಿತ ವಿಡಿಯೋ ಲೈಕ್ ಆ್ಯಂಡ್ ಶೇರ್ ಜಾಸ್ತಿನೇ ಮಾಡಿ ಸ್ನೇಹಿತರೆ. ಧನ್ಯವಾದ.